ಪ್ರೀತಿಯ ಮಕ್ಕಳಿಗೆ kannada ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳನ್ನ ಹೇಗೆ ಬರೆಯೋದು ನೋಡೋಣ. ಮೊದಲನೇದಾಗಿ ಇಚ್ಛೆ, ಈ ಬರೆದು ಚ ಅಥವಾ ಚೆ ಬರೆದು ಚ ಒತ್ತಕ್ಷರ ಕೊಡಬೇಕು. ಮಹಾಪ್ರಾಣ ಛ ಒತ್ತಕ್ಷರ. ಈ ಅಕ್ಷರಕ್ಕೆ ಯಾವ ಲೆಟರ್? I. ಛೆ, ಇಲ್ಲಿ ಚಾಗೆ ಛ ಒತ್ತಕ್ಷರ ಇರೋದ್ರಿಂದ ಎರಡು ಸಾರಿ ಸಿ ಹೆಚ್ನ ಬರಿಬೇಕು. ಹಾಗೆ ಇ, ಎ ಸೌಂಡ್ಗೆ ಈ ಲೆಟರ್ ಬರಿಬೇಕು. ಲಾಸ್ಟ್ಲಿ ಎ ಸೌಂಡ್ ಬರುತ್ತೆ. ನೆಕ್ಸ್ಟ್ ಇರುವೆ, ಈ ರಾಕೊಂಬೂರು ವೆ, I are you ರು ವಿ ಇ ವೆ, ಇರುವೆ. ನೆಕ್ಸ್ಟ್ ಇಷ್ಟ, ಈ ಶಾ ಬರೆದು ಟ ಒತ್ತಕ್ಷರ, ಇಷ್ಟ. I S H T A, ಇಷ್ಟ. ನೆಕ್ಸ್ಟ್ ಇಂಧನ, ಇ ಅನುಸ್ವಾರ ಧ ನ, ಇಂಧನ. ಐ ಅನುಸ್ವಾರ ಕೆ ಎನ್ ಧಾಗೆ ಡಿ ಎಚ್ ಎ, ಮಹಾಪ್ರಾಣ ಇರೋದ್ರಿಂದ ಎಚ್ ಬರಿಬೇಕು. ಮಹಾಪ್ರಾಣ ಇಲ್ಲ ಅಂದರೆ ಡಿ ಎ ಬರೆದ್ರೆ ಸಾಕು. ನಾಗೆ ಎನ್ ಎ, ಇಂಧನ. ನೆಕ್ಸ್ಟ್ ಇಂಗಿತ, ಇ ಅನುಸ್ವಾರ ಗಿ ತ, I N G I ಗಿ ತಾಗೆ ಟಿ ಎ, ಇಂಗಿತ. ನೆಕ್ಸ್ಟ್ ಇಲಿ, ಇಲಿ ಅಂದರೆ ರ್ಯಾಟ್, I L I. ರ್ಯಾಟ್ಗೆ spelling R A T, rat. Next ಇಹಲೋಕ, ಇ ಹ ಲ ಓತ್ವ ಲೋ ದೀರ್ಘ ಕ, ಇಹಲೋಕ. I H A ಹ ಎಲ್ ಓ ಲೋ ಹಾಗೆ ಕೆ ಎ ಕ. ನೆಕ್ಸ್ಟ್ ಇರುವುದು, ಈ ರಾಕೊಂಬು ರು ಉ ದಾಕೊಂಬು ದು, I are you ರು ವಿ ಯು ಡಿ ಯು ದು. ನೆಕ್ಸ್ಟ್ ಇಳಿಕೆ, ಈ ಲಾಗುಡಿಸುಳಿ ಹಾಗೆ ಕೆ, ಇಳಿಕೆ. I L I K E, ಇಳಿಕೆ.
ನೆಕ್ಸ್ಟ್ ವರ್ಡ್ ಇಂಪು. ಇ ಅನುಸ್ವಾರ ಪಾಕೊಂಬು ಪು, ಇಂಪು. I M P U. ಇಲ್ಲಿ ಅನುಸ್ವಾರಕ್ಕೆ ಮ ಸೌಂಡ್ ಬಂದಿದೆ, ಹಾಗಾಗಿ ಇಲ್ಲಿ ಎಂ ಬರಿಬೇಕು. ಇಲ್ಲಿ ಇಂಗಿತಲ್ಲಿ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಇಲ್ಲಿ ಎನ್ ಬರಿಬೇಕು. ನೆಕ್ಸ್ಟ್ ಇಂದ. ಇ ಅನುಸ್ವಾರ the, ಇಂದ. I N D A, ಇಂದ. ನೆಕ್ಸ್ಟ್ ಇಂದು. ಇ ಅನುಸ್ವಾರ the ಕೊಂಬು ದು, ಇಂದು ಅಂದರೆ today. I N D U, into. Next ಇಬ್ಬರು. ಈ ಬಾಗೆ ಬಾ ಒತ್ತಕ್ಷರ ಹಾಗೆ ರಾ ಕೊಂಬು ರು, ಇಬ್ಬರು. ಇದು ಸಜಾತಿಯ ಒತ್ತಕ್ಷರದ ಪದಕ್ಕೆ ಉದಾಹರಣೆ ಕೂಡ ಆಗುತ್ತೆ. ಬಾಗೆ ಬಾದೆ ಒತ್ತಕ್ಷರ ಬಂದಿರೋದ್ರಿಂದ ಇದನ್ನು ಸಜಾತಿಯ ಒತ್ತಕ್ಷರ ಅಂತ ಹೇಳ್ತೀವಿ. ಹೀಗೆ I double B A R U, ಇಬ್ಬರು. ನೆಕ್ಸ್ಟ್ ಇನ. ಇ ನ, I N A. Next ಇಂಪನ. ಇ ಅನುಸ್ವಾರ ಪ ನ, I M ಇಂ, ಪಾಗೆ ಪಿ ಎ, ನಾಗೆ ಎನ್ ಎ, ಇಂಪನ. ನೆಕ್ಸ್ಟ್ ವರ್ಡ್ ಇಂಗು. ಇ ಅನುಸ್ವಾರ ಗು, ಇಂಗು. I N G U, ಇಂಗು. ಇಂಪನಲ್ಲಿ ಅನುಸ್ವಾರಕ್ಕೆ ಮ ಸೌಂಡ್ ಬಂದಿದೆ, ಹಾಗಾಗಿ ಎಂ. ಇಂಗುಲಿ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್ ಬರಿಬೇಕು. ಪ್ರೊನೌನ್ಸಿಯೇಷನ್ ಮೂಲಕ ಅದನ್ನು ಅರ್ಥ ಮಾಡಿಕೊಂಡು ಸ್ಪೆಲ್ಲಿಂಗ್ಸ್ಗಳನ್ನ ಬರೀತಾ ಹೋಗಬೇಕು.